ಕಾಟೇರ ಪಿಕ್ಚರ್ ಹಾಕಿದ್ದರಿಂದ ಗೊತ್ತಾಗಲಿಲ್ಲ ಅಂತ ಹೇಳಿ.
ಏನೋ ತಪ್ಪಾಗಿದೆ, ಮೂವಿ ಹಾಕಿದ್ವಿ, ಇಲ್ಲ ಹಂಗೆ ಡಿಲೀಟ್ ಮಾಡಿದ್ವಿ.
ನೀನು ಹಾಕೊಂಡಿಲ್ಲ.
ಅವೆಲ್ಲ ಬರೋದಿಲ್ಲ.
ನೀನ್ ಹಾಕೊಟ್ಟಿರೋದಕ್ಕೆ ತಾನೇ ಇದ್ ಬಂದಿರೋದು. ಈಗೆಲ್ಲ ಮೆಸೇಜ್ ಬಂದೈತೆ ನಮ್ಗೆ ತುಮಕೂರಲ್ಲಿ.
ಲಿಸನ್ ಬಾಯ್ ಕಡೆ. ಮುಖ ತೋರ್ಸ ನಿಂದು. News news.
ಇಷ್ಟೊತ್ತವರೆಗೂ ನೀವು ನೋಡ್ತಾ ಇರಿ, ದರ್ಶನ್ ಅವರ ಅಭಿಮಾನಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿದಿರುವಂಥದ್ದು. ಯಾವುದೋ ಬಸ್ ಒಳಗಡೆ ಆ, ಕಾಟೇರ ಮೂವಿನ ಪ್ರಸಾರ ಮಾಡ್ತಾ ಇದ್ರಂತೆ. ಅದು ಹೇಗೆ ಗೊತ್ತಾಯ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಹೋಗಿ ಹಿಡ್ಕೊಂಡಿದ್ದಾರೆ, ಅದನ್ನೆಲ್ಲ ತಗ್ಸಿದ್ದಾರೆ. ಅದಾದಮೇಲೆ ಯಾವುದೋ ಮೊಬೈಲ್ ಅಂಗಡೀಲಿ ಕಾಟೇರ ಮೂವಿಗಳನ್ನ ಹಾಕೊಡ್ತಾ ಇದ್ರಂತೆ ಇಲ್ಲಿ. ಅಲ್ಲೂ ಹೋಗಿದ್ದಾರೆ, ಎನ್ಕ್ವೈರಿ ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ, ಇದೆಲ್ಲ ಫೈಂಡ್ ಔಟ್ ಮಾಡಿ ಎಗೈನ್ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿದ್ದಾರೆ. ಏನು ಹೇಳೋದು ದರ್ಶನ್ ಅವರ ಅಭಿಮಾನಿಗಳಿಗೆ? ನಿಜವಾಗ್ಲೂ ದರ್ಶನ್ ಅವ್ರು ಪುಣ್ಯ ಮಾಡಿದರು ಅಂತ ಹೇಳ್ಬೋದು. ಆ, ಎಷ್ಟು ಪ್ರೀತಿ ಮಾಡ್ತಾರೆ ದರ್ಶನ್ ಅವರು ಅಂದರೆ, ಅವ್ರು ನೋಡಿ ಎಷ್ಟು ಪರ್ಸ್ನಲಾಗಿ ಮೂವಿ ಟೀಮ್ ಅವ್ರು ಮಾಡ್ತಾರೋ ಅಥವಾ ಕ್ರೈಮ್ ಬ್ರಾಂಚ್ ಅವ್ರು ಇದನ್ನು ನೋಡ್ತಾರೋ ಅವೆಲ್ಲ ಸೆಕೆಂಡರಿ. ಆದರೆ ಪ್ರಪ್ರಥಮವಾಗಿ ಅವರ ಅಭಿಮಾನಿಗಳು ಆ ಜಾಗಕ್ಕೆ ಹೋಗಿರೋದು, ಹುಡುಕಿರೋದು, ಟೈಮ್ ತೊಗೊಂಡಿರೋದು, ಅದನ್ನು ಹ್ಯಾಂಡಲ್ ಮಾಡಿರೋದು, ನಿಜವಾಗ್ಲೂ ಆ, ದರ್ಶನ್ ಅವರು ಅದೆಷ್ಟು ಪುಣ್ಯ ಮಾಡಿದಾರೋ ಇಂಥ ಚಿನ್ನದಂಥ ಅಭಿಮಾನಿಗಳನ್ನ ಪಡೆಯೋಕ್ಕೆ ಅಂತ ಹೇಳ್ಬೋದು. ದಯವಿಟ್ಟು ಯಾರೂ ಪೈರಸಿ ಮಾಡಬೇಡಿ ಆಯಿತಾ, ಯಾರಿಗೂ ಒಳ್ಳೆಯದಲ್ಲ. ಇವತ್ತು ನಾವೊಂದು ಲೈಫಲ್ಲಿ ತಪ್ಪು ಮಾಡಿದ್ರೆ ನಾಳೆ ದಿನ ಕರ್ಮ ನಮ್ಮನ್ನು ಬಿಡಲ್ಲ ಆಯಿತಾ. ನೀವು ಮಾಡಿರೋ ತಪ್ಪಿಗೆ ನಿಮಗೆ ಪ್ರತಿಫಲ ಸಿಕ್ಕೇ ಸಿಕ್ಕತ್ತೆ. ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ಸೊ ಅದಕ್ಕೆ ಕೆಟ್ಟ ಕೆಲಸಗಳನ್ನ ಮಾಡೋಕ್ಕೆ ಹೋಗಬೇಡಿ, ನಿಮಗೂ ನಿಮ್ಮ ಜೀವನದಲ್ಲೂ ಕೆಟ್ಟದಾಗುತ್ತೆ. ಒಳ್ಳೇದು ಮಾಡಿ ನಿಮಗೆ ಒಳ್ಳೇದು ಬರುತ್ತೆ. ದರ್ಶನ್ ಅವ್ರ ಮೂವಿ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಮೂವಿ ಆಗಿದ್ರೂ ದಯವಿಟ್ಟು ಹಿಂಗೆ ಮಾಡಬೇಡಿ. ಇಷ್ಟೋ ಸಮಯ ತೊಗೊಂಡು ಕಂಡು ಹಿಡಿದು ಇಷ್ಟೊಂದೆಲ್ಲ ಮಾಡಿದಾರಲ್ಲ ಈ ಅಭಿಮಾನಿಗಳಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಏನು ಹೇಳಿದ್ರು ಕಡಿಮೆನೇ, ನಾನು ಏನು ಹೇಳೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದರ್ಶನ್ ಅವ್ರ ಅಭಿಮಾನಿಗಳು ಅವರು ಹತ್ತನೇ ಕ್ಲಾಸ್ ಓದಿದಾರೋ, ಡಿಗ್ರಿ ಓದಿದಾರೋ, ಪಿ ಎಚ್ ಡಿ ಮಾಡಿದಾರೋ, ಡಾಕ್ಟ್ರೋ ಅಥವಾ I A S ಆಫೀಸರೋ, ಪೊಲೀಸ್ಗಳೋ ಏನೋ ನನಗೆ ಅದು ಗೊತ್ತಿಲ್ಲ ಆಯಿತಾ. ಎಲ್ಲ ಕೆಟಗರಿ ಫ್ಯಾನ್ಸ್ಗಳು ಇದ್ದಾರೆ. ಅವ್ರು ಓದಿರಲಿ ಓದಿಲ್ಲದೆ ಇರಲಿ ಆಯಿತಾ, ಇಂತಹ ಸಮಯ ಬಂದಾಗ ಆ ಪ್ರೊಫೆಷನಲಲ್ಲಿ ಯಾರು ಇರ್ತಾರೋ ಅವ್ರಿಗಿಂತಲೂ ಹೆಚ್ಚಾಗಿ ಆ, ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಾರೆ, ಬುದ್ಧಿವಂತಿಕೆನ ಪ್ರದರ್ಶನ ಮಾಡ್ತಾರೆ. ಅದು ಎಲ್ಲರಲ್ಲೂ ಬರಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye. Take.